ಸುಮಾ, ಏ ಸುಮಾ,
ರೀ
ಏನೇ ಮಾಡ್ತಿದ್ಯಾ ಮನೆ ಒಳಗೆ? ಏನೇ ಮಾಡ್ತಿದ್ಯಾ?
ರೀ, ಕುಡ್ಕೊಂಡ್ ಬಂದಿದ್ದೀರಾ?
ಹಾ
ಕುಡಿಯೋದಕ್ಕೆ ಹೇಗಾದ್ರೂ ಮನ್ಸು ಬಂತ್ರಿ ನಿಮ್ಗೆ?
ಹಾ ಹಾ ನಿನ್ನಂತ ಶೀಲವಂತ ಗುಣವತಿ ಹೆಂಡ್ತಿನ ಪಡ್ತಿದ್ದೀನಲ್ಲ, ಅದಕ್ಕೆ ಗಂಟ್ಲು ಪೂರ್ತಿ ಕುಡ್ಕೊಂಡ್ ಬಂದಿದ್ದೀನಿ ಅಲ್ವೇ? ಗಂಡನ ಏಳ್ಗೆಗೋಸ್ಕರ ಸೀತೆ, ಸಾವಿತ್ರಿ, ದ್ರೌಪದಿ, ಮಂಡೋದರಿ ಇವರೆಲ್ಲ ಎಂತೆಂತ ತ್ಯಾಗ ಮಾಡಿದ್ದಾರೆ. ಗಂಡನ ಏಳ್ಗೆಗೋಸ್ಕರ ಎಷ್ಟೆಲ್ಲ ದುಡಿದಿದ್ದಾರೆ ಅಲ್ವೇ? ಅವರಲ್ಲಿ ಇರೋದ್ರಲ್ಲಿ ಒಂದು ಒಂದ್ ಪರ್ಸೆಂಟ್ ಆದ್ರೂ ನಿನಗ್ ಬೇಡವೇನೆ?
ಅಂತ ಮಹಾನ್ ಭಾವ್ರ ಹೆಸರು ಹೇಳೋದಿಕ್ಕೂ ನಿಮ್ಗೆ ಯೋಗ್ಯತೆ ಇಲ್ಲ ರೀ.
ಓ ಹೋ
ಅವರೆಲ್ಲ ಎಂಥ ಸಜ್ಜನರು ಅಂತ ಗೊತ್ತಾ? ನೀವು ಅವ್ರ ರೀತಿ ನಡ್ಕೊಂಡಿದ್ದಿದ್ದೆ ಆಗಿದ್ರೆ ನಾನು ಗಂಡನ ಶ್ರೇಯಸ್ಸಿಗೋಸ್ಕರ ಮನೆ ಮನೆ ಮುಸ್ರೆ ತಿಕ್ತಿದ್ದೆ, ಬೀದಿಲಿ ಭಿಕ್ಷೆ ಬೇಡಾದ್ರೂ ನಿಮ್ಮ ಶ್ರೇಯಸ್ನ ಬಯಸ್ತಾ ಇದೆ ಕಣ್ರಿ.
ಅಂದ್ರೆ ನಾನ್ ಕಚ್ಚಾಡ ಕಂತ್ರಿ ಲುಚ್ಚ ಲೋಫರ್ ನನ್ ಮಗ ಅಂತ ಹೇಳ್ತಾ ಇದೀಯಾ? ನೀನ್ ಮಾತ್ರ ಗುಣವಂತ, ಶೀಲವಂತ, ವಿಚಾರವಂತೆ, ಸತ್ಯವಂತೆ, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಸಾರ್ಥಕ ಆಯ್ತು ಕಣೆ ನಿನ್ನ ಹೆಂಡ್ತಿನ ಪಡೆದಿದ್ಕೆ, ಸಾರ್ಥಕ ಆಯ್ತು. ಸುಮಾ ಕುಲ್ಗೆಟ್ಟವಳೆ, ನಿನ್ನ ನನ್ನ ಹೆಂಡತಿಯಾಗಿ ಪಡೆದ್ರೆ ನಾನು ರಾಜ ರಾಜ ಅಂತಾರೆ ಬಾಳ್ಬೋದು ಅಂತ ಸಾವಿರಾರು ಆಸೆ ಇಟ್ಕೊಂಡಿದ್ನಲ್ಲೇ. ನನ್ ಬಾಳ್ಗೆ ಹೂವು ಹೂವಾಗಿ ಬರ್ತೀಯ ಅನ್ಕೊಂಡಿದ್ನಲ್ಲ ಸುಮಾ, ಮುಳ್ಳಾಗ್ ಬಂದ್ಬಿಟ್ಟಿಯಲ್ಲ, ಮುಳ್ಳಾಗ್ ಬಂದ್ಬಿಟ್ಟಿಯಲ್ಲ ನಿನ್ನನ್ನ.
ಹೊಡಿತೇನೋ? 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 ಪುರಾಣದಲ್ಲಿರೋರ್ ಹೆಸರುಗಳು ಹೇಳ್ತೀಯೇನೋ? ಅವ್ರ ಹೆಸರು ಹೇಳೋ ಯೋಗ್ಯತೆನೋ ನಿನಗಿಲ್ಲ. ಅವ್ರ ತರ ನೀನು ಜೀವನ ಪೂರ್ತಿ ಅಲ್ಲ, ಒಂದೇ ಒಂದಿನ ನನ್ನನ್ನು ನೋಡ್ಕೊಂಡಿದ್ರು ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಿದ್ದೆ. ನೋಡು, ನೀನೊಬ್ಬ ಗಂಡಸ್ತನೇ ಇಲ್ದೇ ಇರೋ ಗಂಡ ಆಗಿದ್ರು ನಾನು ತಾಲಿ ಕಟ್ಟಿರೋ ಗಂಡ ಅಂತ ಜೀವನ ಪೂರ್ತಿ ಅವನ ಜೊತೆ ಸಂಸಾರ ಮಾಡ್ತಿದ್ದೆ.
ಎಲ್ಲ ಅಣ್ಣ,
ನೀನೊಬ್ಬ ಅಂಗವಿಕಲನೆ ಆಗಿದ್ರು ಸಹಿತ ನೀನೊಬ್ಬ ಅಂಗವಿಕಲನೆ ಆಗಿದ್ರು ಸಹಿತ ನನ್ನ ಗಂಡ ಅಂಗವಿಕಲನಾದ್ರೇನು, ನನಗೆ ಮುತ್ತೈದೆ ಸೌಭಾಗ್ಯ ತಂದ್ಕೊಟ್ಟವನು ಅಂತ ಅವನು ಪಾದ ತೊಳೆದು ಪೂಜೆ ಮಾಡ್ತಾ ಜೀವನ ಪೂರ್ತಿ ಅವನು ನೋಡ್ಕೋತಿದ್ದೆ. ಆದ್ರೆ ನಿನ್ನಂತ ಕೊಚ್ಚೆ ನನ್ನ ಮಗನಿಗೆ ಏನೋ ಮರ್ಯಾದೆ ಕೊಡ್ಬೇಕು? ಏನೋ
ನನ್ಗೆ ನನ್ಗೆ ಹೊಡಿವಷ್ಟು ವಿಶ್ವಾಸ ಬರ್ತೇನೆ ನಿನ್ಗೆ? ಅಷ್ಟೊಂದು ಎತ್ತರಕ್ಕೆ ಬೆಳೆದ್ಬಿಟ್ಯಾ? ಇವತ್ತು ನಿನ್ನನ್ನು ಸಾಯಿಸಗಂಟ ಸಮಾಧಾನ ಇಲ್ಲ ಕಣೆ, ಸಾಯಿಸಗಂಟ ಸಮಾಧಾನ ಇಲ್ಲ.
ಏ
ಅಯ್ಯೋ ನಿನ್ನ
ಇಳ್ಸ ಕೈನ, ಇಳ್ಸ, ಇಳ್ಸ. ಏನು ಏನು ಕೈ ಮಾಡ್ತೀಯ? ಹಾ, ಏನ್ ಕೈ ಮಾಡ್ತೀಯ? ಹಾ, ಮುಟ್ಟ, ಮುಟ್ಟ ನನ್ನನ್ನ, ಮುಟ್ಟ.
ಸಬಾಸ್ ಕಣಮ್ಮ ಸಬಾಸ್, ನಿನ್ ಧೈರ್ಯನ ಮೆಚ್ಚಬೇಕಾದ್ದೆ. ಇವನು ಒಬ್ಬ ಒಳ್ಳೆ ಜೆಂಟ್ಲ್ಮ್ಯಾನ್ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಇವನೊಬ್ಬ ಕೊಲೆಗಡ್ಕ ಅಂತ ಈಗ ಗೊತ್ತಾಗುತ್ತೆ.
ಸತ್ಯರಾಜ್,
ಏಯ್
ಯಾರ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ಯಾ ಅನ್ನೋದು ನೆನ್ಪಿರ್ಲಿ. ಇವನು ಸತ್ಯರಾಜ್.
ಏಯ್, ಹೆಚ್ಚಿಗೆ ಕಿರ್ಚ್ಬೇಡ ಕಣೋ, ನಿನ್ನರ ನನ್ ಕೈಲಿದೆ. ಅದನ್ನ ಹೇಗ್ ಕಟ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು.
ನನ್ನ ನರ ನಿನ್ ಕೈಲಿ?
ಎಸ್, ನನ್ ಕೈಲಿದೆ. ನೀನ್ ಕೊಲೆ ಮಾಡಿರೋ ಸಾಕ್ಷಿ ಕ್ಯಾಸೆಟು ನನ್ನ ಕೈ ಸಿಕ್ಕಿದೆ.
ಏ
ನಿನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೀನಿ.
ಅರೆಸ್ಟ್, ನನ್ನನ್ನು ಅರೆಸ್ಟ್?
ಎಸ್,
ಏಯ್, ನನ್ನನ್ನು ಅರೆಸ್ಟ್ ಮಾಡೋದಿಕ್ಕೆ ನಿನ್ನ ಹತ್ರ ಏನು ಆಧಾರ ಇದೆ? ಓಹೋ, ಈ ನನ್ನ ಶ್ರೀಮತಿಗೆ ಟಾರ್ಚರ್ ಮಾಡಿದೆ ಅಂತ? ಇಲ್ಲ,
ಸಾಕ್ಷಿ.
ತಿಂಗಳು ಕೊನೆ ಬೇರೆ ಕ್ಯಾಶ್ ಯಾವುದು ಸಿಕ್ಲಿಲ್ಲ ಅಂತ ನನ್ನನ್ನು ಫಿಟ್ ಮಾಡಿ ಬಡ್ತಿ ತಗೊಳಕ್ ನೋಡ್ತಾ ಇದೀರಾ ಹೆಂಗೆ? ಇಲ್ಲ, ಅದನ್ನ ಬಿಟ್ಟು ದಾರಿ ತಪ್ಪೇನಾದ್ರೂ ನಮ್ಮನೆ ಕಡೆ ಬಂದ್ಬಿಟ್ರೆ ಏನ್ ಆಧಾರ ಇದೆ ಅಂತ ನನ್ನನ್ನು ಅರೆಸ್ಟ್ ಮಾಡ್ತಾರೆ?
ಏ, ಸಾಕ್ಷಿ ಬೇಕಾದಷ್ಟಿದೆ ಕಣೋ. ದೇವರನ್ನ ಕೊಲೆ ಮಾಡಿದೆ ಅಂತ ನೀನಾಗಿದೆ ನೀನೇ ಹೇಳ್ಕೊಂಡಿರೋ ಕ್ಯಾಸೆಟ್ ನನ್ನ ಕೈಗೆ ಸಿಕ್ಕಿದೆ. ಇದನ್ನ ಯಾರು ಕ್ಯಾಸೆಟ್ ರೆಕಾರ್ಡ್ ಮಾಡಿದವರು ಅಂತ ಗೊತ್ತೇನೋ?
ಏನೋ ಕೊಲೆನಾ? ನಾನ್ ಕೊಲೆ ಮಾಡಿದ್ದೀನ ಸರ್? ಯಾರು ಸರ್ ನಿಮ್ಗೆ ಹೇಳಿದ್ದು? ಯಾರು ರಾಂಗ್ ಮಾಹಿತಿ ಕೊಟ್ಟಿರ್ಬೇಕು ಸರ್. ನಾನು ಯಾವ ಕೊಲೆನೂ ಮಾಡಿಲ್ಲ.
ಎಸ್, ದೇವರನ್ನ ಕೊಲೆ ಮಾಡಿರೋ ಕ್ಯಾಸೆಟ್ ನನ್ನ ಕೈಗೆ ಸಿಕ್ಕಿದೆ. ಇದನ್ನ ಯಾರು ಕೊಟ್ಟರು ಗೊತ್ತಾ? C I D Sundar.
Sundar, C I D Sundar.
Sir, ನೀವೇನ್ ಹೇಳ್ತಾ ಇದ್ದೀರಾ? ನನ್ನ ಗಂಡ ಕೊಲೆಗಾರನ? ಸುಂದರಣ್ಣ ಸಿ I D ಸುಂದರ? ಅಯ್ಯೋ ಅಯ್ಯೋ ದೇವ್ರೆ.
ಸುಂದರ, ನಿನ್ನನ್ನು ನಾನು ಒಡಹುಟ್ಟಿದ ತಮ್ಮ ಥರ ತಿಳ್ಕೊಂಡಿದ್ದೆ, ನಿನ್ನನ್ನು ಅಷ್ಟೇ ಚೆನ್ನಾಗಿ ನೋಡ್ಕೋತಾ ಇದ್ದೆ. ಹೇ ಹೇ ಫೂಲ್, ನಿನ್ನ ನಂಬಿ ನಿನ್ನ ನಂಬಿ ನನ್ನ ತಲೆ ಮೇಲೆ ನಾನೇ ಚಪ್ಪಲಿ ಕಲ್ಲು ಎಳ್ಕೊಂಡ್ಬಿಟ್ನಲ್ಲೋ. ಈಗ ದ್ರೋಹ ಮಾಡೋದಿಕ್ಕೆ ನಿನಗೆ ಮನ್ಸು ಹೇಗೆ ಗೊತ್ತು?
Satyaraj, I am very sorry. ಇದು ನನ್ನ ಡ್ಯೂಟಿ, ನಾನು ಮಾಡಲೇಬೇಕಿತ್ತು.
ಡ್ಯೂಟಿ ಡ್ಯೂಟಿ
ಹಾಡಗ್ಲಲ್ಲೇ ಒಬ್ಬ ಅಮಾಯಕನ್ನ ಕೊಲೆ ಮಾಡಿದ್ಯಾ ನೀನು? ಹಾ, ಆವಾಗ ನಿನಗೆ ಅನ್ನಿಸ್ತೇ ಇರೋದು ಇವಾಗ ಅನ್ನಿಸ್ತಾ ಇದೆ. ಎಷ್ಟೋ ಜನ ಹೆಣ್ಮಕ್ಳ ಮಾಂಗಲ್ಯಗಳನ್ನ ಕಿತ್ತು ಅವ್ರ ಕುಂಕುಮ ಭಾಗ್ಯವನ್ನ ಅಳಿಸಿದ್ಯಾ. ಅದೂ ಸಾಲ್ದು ಅಂತ ನನ್ನ ಕಣ್ಣು ಮುಂದೆನೆ ನಿನ್ನ ಹೆಂಡತಿ ಸುಮಾಳನ್ನ ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ಯಾ, ನಿನಗೂ ಗೊತ್ತಲ್ವಾ? ಇದೆಲ್ಲ ನಿನ್ಗೆ ತಪ್ಪು ಅಂತ ಅನ್ನಿಸ್ತಾ ಇಲ್ವೇನೋ?
ಸರ್, ಇಲ್ಲ ಸರ್, ಇವನು ಸುಳ್ಳು ಹೇಳ್ತಾ ಇದ್ದಾನೆ ಸರ್. ಇವನು ನನ್ನ ಹೆಂಡತಿ ಒಂದಾಗಿ ಸೇರ್ಕೊಂಡಿದ್ದಾರೆ ಸರ್. ನನ್ನ ಮೇಲೆ ಇಲ್ದೇ ಇರೋ ಕತೆ ಕಟ್ತಿದ್ದಾರೆ ಸರ್. ನೀವು ಯಾವ್ದು ನಂಬೇಡಿ. ಸುಮಾ ಸುಮಾ ಸುಮಾ, ನಿನ್ ಗಂಡ ತುಂಬಾ ಒಳ್ಳೆಯವನಲ್ವಾ ಸುಮಾ? ಬಾ ಸುಮಾ, ನೀನಾದ್ರೂ ನಿನ್ ಗಂಡ ತುಂಬಾ ಒಳ್ಳೆಯವನಂತ ಪೊಲೀಸರಿಗೆ.
ಏ ಛೀ! ನನ್ನ ಹೆಸರನ್ನು ಹೇಳೋ ಯೋಗ್ಯತೆನೂ ನಿನಗಿಲ್ಲ. ಥೂ ನಿನ್ನ ಜನ್ಮಕ್ಕೆ. ನಿನ್ನಂತ ಕೊಲೆಗಾರನ ಹೆಂಡತಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೇನೆ ಅಸಹ್ಯ ಆಗುತ್ತೆ. ಇಂಥ ಕೊಲೆಗಾರನ ಹೆಂಡತಿ ಅಂತ ಅನ್ನಿಸ್ಕೊಂಡು ಈ ಭೂಮಿ ಮೇಲೆ ಬದುಕಿರೋದಕ್ಕಿಂತ ನಾನು ಗಂಡ ಇದ್ದಾಗ್ಲೇ ಗಂಡ ಸತ್ತ ಮುಂಡೆ ವಿಧವೆ ಅಂತ ಬದುಕ್ತೀನಿ. ನಾನು ಗಂಡ ಇದ್ರೂ ಮುತ್ತೈದೆ ಅಲ್ಲ, ನಾನು ಗಂಡ ಇದ್ರೂ ಮುತ್ತೈದೆ ಅಲ್ಲ, ಮುತ್ತೈದೆ ಅಲ್ಲ, ಮುತ್ತೈದೆ ಅಲ್ಲ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಮುಡಿಯಲ್ಲಿ ಪುಷ್ಪವಿಲ್ಲ, ಇನ್ನಿವಳ ಕೊರಳಲ್ಲಿ ಗಂಡ ಇದ್ದರೂ ಮಾಂಗಲ್ಯವಿಲ್ಲ, ಇನ್ನಿವಳ ಕೈಯಲ್ಲಿ ಸೌಭಾಗ್ಯನಾದ ಬಳೆಗಳಿಲ್ಲ, ಇನ್ನೆಂದು ಇವಳು ಗಂಡ ಇದ್ದರೂ ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ.
ಸರ್, ಇನ್ನು ಏನ್ ಮುಖ ನೋಡ್ತಿದ್ದೀರಾ? ಈ ದ್ರೋಹಿನ ಇನ್ನೊಂದು ಕ್ಷಣ ನನ್ನ ಮನೆಯಲ್ಲಿ ನಿಲ್ಲಿಸ್ಬೇಡಿ, ಹೇಳ್ಕೊಂಡೋಗಿ ಸರ್ ಇವನ್ನ.
ಸುಮಾ ಸುಮಾ
ಸಾರಿ ಕಣಮ್ಮ, ನಿನ್ ಗಂಡನ ಅರೆಸ್ಟ್ ಮಾಡ್ಬೇಕಾಗಿದೆ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನೇ ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ.
ಸುಮಾ, ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಮ್ಮ. ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ.
ಸುಂದ್ರಣ್ಣ, ನಿಮ್ಮ ಕರ್ತವ್ಯನ ನೀವು ಮಾಡಿದ್ದೀರಾ, ನೀವ್ಯಾಕೆ ಕ್ಷಮೆ ಕೇಳ್ತೀರಾ? ನನ್ನ ಹಣೆ ಬರಹ ಏನಿದೆಯೋ ಅದನ್ನ ನಾನು ತಾನೇ ಅನುಭವಿಸ್ಬೇಕು. ಇರಲಿ ಬಿಡಿ, ಎಷ್ಟೇ ಕಷ್ಟಗಳು ಬಂದರೂ ಅದನ್ನೆಲ್ಲ ಸಹಿಸ್ಕೊಂಡಿದ್ದೀನಿ. ಇನ್ನು ಎಷ್ಟಾದರೂ ಕಷ್ಟ ಬರಲಿ, ಅದನ್ನು ಸಹಿಸ್ಕೊಂಡು ಬದುಕ್ತೀನಿ.
ಸುಮಾ, ಆದ್ರೆ ಒಂದು ವಿಷಯ ಕಣಮ್ಮ. ಯಾಕೆ ಅಂದ್ರೆ ಈ ಮನೆ ಬಾಳ್ವೆ ಮಾಡುವಂತ ಯೋಗ್ಯತೆನ ನೀನ್ ಕಳ್ಕೊಬಿಟ್ಟಿದ್ಯಮ್ಮ.
ಅಣ್ಣ, ಏನ್ ಹೇಳ್ತಿದ್ದೀರಾ ನೀವು?
ಹೌದಮ್ಮ, ನಿನ್ ಗಂಡ ಸತ್ಯರಾಜ್ ರೇಸ್ ಎಲ್ಲ ಆಡಿ ಪಕ್ತೂರ್ ಗೌಡ್ರಿಗೆ ಮನೆನ ಹಡ ಇಟ್ಟಿದಾನಮ್ಮ.
ಅಯ್ಯೋ ಭಗವಂತ, ಎಲ್ಲಾದ್ರೂ ಕೂಲಿ ಕೂಲಿ ನಾಲಿ ಮಾಡಿ ಕಂಡವ್ರ ಮನೆ ಮುಸ್ರೆ ತಿಕ್ಕಾದ್ರು ನಾನು ಬದುಕನ್ನ ನಡ್ಸೋಣ ಅನ್ಕೊಂಡ್ರೆ ನಿಲ್ಲೋದಿಕ್ ನೆಲೆನೇ ಇಲ್ದಂಗ್ ಮಾಡ್ಬಿಟ್ಟೆಲ್ಲಪ್ಪ. ಈಗ ನಾನೇನ್ ಮಾಡ್ಲಿ, ಎಲ್ಲಿಗೆ ಅಂತ ಹೋಗ್ಲಿ?
ಸುಮಾ, ಆದ್ರೆ ನೀನು ಇಲ್ಲಿರೋದು ಸರಿಯಲ್ಲ. ನೀನು ನಿಮ್ಮ ಅಣ್ಣನ ಮನೆಗೆ ವಾಪಸ್ ಹೊಟ್ಟೋಗೋಣಮ್ಮ, ಅದೇ ನಿನಗೆ ಸರಿಯಾದ ಜಾಗ.
ಸರಿ, ನೀವು ಹೇಳ್ದಾಗೆ ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ, ಬರ್ತೀನಿ.
ಬಲಿಯಾಯಿತೇ ಬದುಕು ವಿಧಿಯಾಟಕ್ಕೆ, ಬ್ರಹ್ಮ ಬರೆದ ಹಾಡೆಯಲ್ಲಿ ಅಂತ್ಯೇನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ.
ನೋಡಮ್ಮ
ಆ
ನೋಡಮ್ಮ, ಈ ಮನೆ ಋಣ ನನ್ನ ಪಾಲಿಗೆ ತೀರೋಯ್ತು. ನಾನಿನ್ ಬರ್ತೀನಿ. ಮುಂದಿನ ಜನ್ಮ ಅನ್ನೋದೊಂದು ಇದ್ರೆ ನಿನ್ನ ಅಣ್ಣಾಗಿ ಹುಟ್ಟಿ ನಿನ್ನ ಅನ್ನ ಹಾಕಿದ ಕೈಗಳ ಋಣ ತೀರಿಸ್ತೀನಮ್ಮ. ನಾನಿನ್ ಬರ್ತೀನಿ, ಹುಷಾರಮ್ಮ.
ಬಂಧನ ಇದುವೇ ಬಂಧನ, ಪವಿತ್ರವಾದ ಬಂಧನ.
ಅಲ್ಲ, ನಮ್ ಜೊತೆ.